ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ರಾಘವೇಂದ್ರ ನೆಂಟ್ರೆ. ಇವಾಗ ನೀವು ಮಂಡ್ಯ ಸೀರೀಸ್ ಎಲ್ಲ ನೋಡಿದ್ರಿ, ತುಂಬಾನೇ ಖುಷಿ ಪಟ್ಟಿದ್ದೀರಾ, ತುಂಬಾನೇ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿದ್ರಿ, ಹೆಚ್ಚೆಚ್ಚು ಹೆಚ್ಚೆಚ್ಚು ರೆಸಿಪೀಸ್ಗಳು ಬೇಕು ಅಂತ ಕೇಳಿದ್ರಿ. ಸೊ ಹಾಗಾಗಿ ಇನ್ನೊಂದು ಡಿಸ್ಟಿಕ್ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿಗೆ ನಾವು ಬಂದಿದ್ದೀವಿ. ಇಲ್ಲಿ ವೀರಭದ್ರೇಶ್ವರ ಲಿಂಗಾಯತ ಖಾನಾವಳಿಯಲ್ಲಿ ಏನೇನು ಊಟ ಸಿಗುತ್ತೋ ಅದನ್ನ ಹೇಗೆ ಮಾಡ್ತಾರೆ, ನಿಮ್ಮ ಮನೇಲಿ ನೀವು ಎಷ್ಟು ಈಸಿಯಾಗಿ ಮಾಡ್ಬೋದು ಅನ್ನೋದನ್ನ ನಾವು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದೀವಿ. ಇವತ್ತು ನಾವು ಶ್ರೀ ವೀರಭದ್ರೇಶ್ವರ ಲಿಂಗಾಯತ ಖಾನಾವಳಿಯಲ್ಲಿದ್ದೀವಿ. ತುಂಬಾನೇ ಅದ್ಭುತವಾದಂತ ಊಟ. ನಾನು 2 ದಿನ ಇಲ್ಲಿ ಊಟ ಮಾಡಿದ್ದೀನಿ. ಸೊ ನನಗಂತೂ ಊಟ ತುಂಬಾನೇ ಇಷ್ಟ ಆಗಿದೆ. ಸೊ ಇಲ್ಲಿ ಸ್ಪೆಷಲ್ ರೆಸಿಪೀಸ್ಗಳು ತುಂಬಾ ಇದೆ. ಅದರಲ್ಲಿ ಒಂದಿಷ್ಟು ರೆಸಿಪೀಸ್ಗಳು ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಬನ್ನಿ, ಖಾನಾವಳಿ ಶೈಲಿಯ ಊಟ ನಿಮ್ಮ ಮನೆಯಲ್ಲಿ ಹೇಗ್ ಮಾಡೋದು, ಅಡಿಗೆ ಹೇಗ್ ಮಾಡೋದು ಖಾನಾವಳಿ ಸ್ಟೈಲ್ ಅಂತ ಹೇಳಿ. ನಮಸ್ತೆ, ನಮಸ್ಕಾರ. ಇವತ್ತು ನಮ್ಮ ಕಿಚನ್ ಸೆಟಪ್, ನಮ್ಮ Raghu's kitchen, Veerabhadreshwara Lingayat Khanavali Badami. ಇಲ್ಲಿ ನಾವು ಒಂದು ಸೆಟಪ್ ಹಾಕಿದೀವಿ. ಉತ್ತರ ಕರ್ನಾಟಕದ ಅಡಿಗೆ ಅಂತ ಹೇಳಿದ್ರೇನೆ ಬಹಳ ಖುಷಿ ಆಗತ್ತೆ. ಅದರಲ್ಲೂ ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿ ಇವತ್ತು ನಾವು ಅದ್ಭುತವಾದಂತ ರೆಸಿಪೀಸ್ಗಳನ್ನ ಟ್ರೈ ಮಾಡ್ತಾ ಇದೀವಿ. ಅದು ಖಾನಾವಳಿಗೆ ಬಂದು ಖಾನಾವಳಿಯಲ್ಲಿ ಎಲ್ಲಾ ಜನ ಇಷ್ಟಪಟ್ಟು ಬಂದು ಊಟ ಮಾಡೋ ಊಟ ನಿಮ್ಮ ಮನೇಲಿ ನೀವು ಮಾಡಿದ್ರೆ ಹೇಗಿರುತ್ತೆ, ಅಡಿಗೆ ನೀವು ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ನಾವು ನಿಮಗೆ ಸಿಂಪಲ್ ಟ್ರಿಕ್ ಅಲ್ಲಿ ತೋರಿಸ್ತಾ ಇದೀವಿ. ಸೊ ಇಲ್ಲಿ ರೆಗ್ಯುಲರ್ ಆಗಿ ಅಡಿಗೆ ಮಾಡ್ತಾರೆ, ಅವರ ಫ್ಯಾಮಿಲಿ ಮೆಂಬರೇ ಇವರು, ಮಹಾನಂದ ಅಂತ ಹೇಳಿ. ಅಮ್ಮ ಬನ್ನಿ.
ನಮಸ್ಕಾರ. ನಮಸ್ತೆ.
ಎಸ್ ಅಮ್ಮ, ನಿಮ್ಮ ಹೆಸರು ಮಹಾನಂದ ಅಂತ ಹೇಳಿ.
ಮಹಾನಂದ.
ಎಷ್ಟು ವರ್ಷದಿಂದ ಇದೆ ಅಮ್ಮ ಇದು?
9 ವರ್ಷ ಆಯ್ತು ಚಾಲು ಆಯ್ತು ನಾವು.
9 ವರ್ಷ ಆಯ್ತು ಸ್ಟಾರ್ಟ್ ಆಗಿ ಖಾನಾವಳಿ. 9 ವರ್ಷದಿಂದ ಖಾನಾವಳಿ ಇದೆ.
ಬಿಸಿ ರೊಟ್ಟಿ, ಶೇಂಗಾದ ಹೋಳಿಗೆ, ದಪಾಟಿ, ಶೇಂಗಾ ಚಟ್ನಿ.
ದಪಾಟಿ ಅಂದ್ರೆ ಏನಮ್ಮ?
ಅದು ದಪಾಟಿ ಅಂದ್ರೆ ಮೈದಾ ಹಿಟ್ಟು, ಗೋಧಿ ಹಿಟ್ಟ ಹಾಕಿರಿ, ಹೋಳಿಗೆ, ಹಸಿಮೆಣಸಿನ್ಕಾಯಿ, ಎಳ್ಳು ಹಾಕಿ ದಪಾಟಿ ತಗಡಿ ಮೇಲೆ ಲಟ್ಸದ್ರಿ.
ನೋಡಿ ಇಲ್ಲಿ.
ದಪಾಟಿ ಅಂದ್ರೆ ಫೇಮಸ್ ರೀ ಎಲ್ಲ ಕಡೆ. ಮಹಾರಾಷ್ಟ್ರ ಕಡೆ ಫೇಮಸ್, ಇಲ್ಲಿ ಫೇಮಸ್.
ಹೌದಾ? ಓಕೆ, ನೋಡಿ, ಇದೆಲ್ಲ ನಾವು ಯೂಶಲ್ ಆಗಿ ಎಲ್ಲನೂ ಕೇಳಿರಲ್ಲ ದಪಾಟಿ ಅಂತ. ಅಂದ್ರೆ ಇಲ್ಲಿನ ಭಾಷೆನೇ ಫುಲ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಅಂತ ಅನ್ಸುತ್ತೆ. ಸೊ ದಪಾಟಿ ಅಂತಾರಲ್ವಾ ಅದಕ್ಕೆ, ಅದನ್ನು ಒಂದಿನ ಹೇಗ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಹಾಂ, ದಪ್ಪ
ಇವಾಗ ಸದ್ಯಕ್ಕೆ ಹೋಳಿಗೆ ಅಂದ್ರೆ ಎಲ್ಲರೂ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಅದೆಲ್ಲ ತಿಂದಿರ್ತೀರ.
ಶೇಂಗಾ
ಶೇಂಗಾ ಹೋಳಿಗೆ ತುಂಬಾ ಕಮ್ಮಿ. ಆಮೇಲೆ ಹೇಗ್ ಮಾಡೋದು ಅಂತಾನು ಹೆಚ್ಚಿನ ಜನಕ್ಕೆ ಕನ್ಫ್ಯೂಷನ್ ಇರತ್ತೆ. ಉತ್ತರ ಕರ್ನಾಟಕದಲ್ಲಿ ಶೇಂಗಾ ಹೋಳಿಗೆ ತುಂಬಾ ಫೇಮಸ್. ಸೊ ಇಲ್ಲಿ ಇವತ್ತು ಶೇಂಗಾ ಹೋಳಿಗೆ ಹೇಗ್ ಮಾಡೋದು ಅನ್ನೋದನ್ನ ನಮ್ಮ ಮಹಾನಂದಮ್ಮ ಅವರು ನಿಮ್ಗೆ ಹೇಳ್ಕೊಡ್ತಾರೆ ಅಲ್ವಾ ಅಮ್ಮ?
ತೋರಿಸಿ. ಓಕೆ,
ಶೇಂಗಾ ಹೋಳಿಗೆ ಇಲ್ಲಿ ನಿಮ್ಮ ಖಾನಾವಳಿಯಲ್ಲಿ ತುಂಬಾನೇ ಫೇಮಸ್.
ಫೇಮಸ್ ಫೇಮಸ್ ಕೇಳಿ ಉಳ್ಸ್ಕೊಂತಾರೆ.
ತುಂಬಾ ಜನ ಕೇಳಿ ಕೇಳಿ ಇಸ್ಕೊಳ್ತಾರ. ಓಕೆ, ಅಂದ್ರೆ ಎಷ್ಟು ಶೇಂಗಾ ಹೋಳಿಗೆಗಳು ಹೋಗುತ್ತೆ ಒಂದ್ ದಿನಕ್ಕೆ?
ನಮ್ಮ ದಿನಕ್ಕೆ 100 ಹೋಳಿಗೆ ಹೋಗ್ತಾವ್ರಿ, 100 ಹೋಳಿಗೆ ಹೋಗ್ತಾವೆ.
ದಿನಕ್ಕೆ 100 ಹೋಳಿಗೆ ಸೇಲ್ ಆಗುತ್ತೆ.
ಹೋದ್ ಶೇಂಗಾ
ಅಂದ್ರೆ ಜನ ಕೇಳಿ ಇಸ್ಕೊಳ್ತಾರೆ ಶೇಂಗಾ ಹೋಳಿಗೆ.
ಕೇಳಿ.
ಅದ್ರೊಟ್ಟಿಗೆ ಏನಮ್ಮ ಕಾಂಬಿನೇಷನ್ ಅಂದ್ರೆ ಹೋಳಿಗೆ?
ಶೇಂಗಾದ ಹೋಳಿಗೆಗೆ ತುಪ್ಪ ಬೇಕ್ರಿ, ತುಪ್ಪ.
ತುಪ್ಪ. ಶೇಂಗಾದ ಹೋಳಿಗೆ ತುಪ್ಪ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಅಂತ ಹೇಳ್ತಾರಲ್ಲ ಹಂಗೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಮ್ಮ ಕಡೆ ಶೇಂಗಾದ ಹೋಳಿಗೆ ಮಹಾರಾಷ್ಟ್ರ ಕಡೆ ಮಂದಿ ಭಾಳ ಬಡ್ ಕೇಳಿ ಉಣ್ತಾರೆ ಇಲ್ಲಿ.
ಹೌದಾ? ಓಕೆ.
ಹಾಂ, ಮುಂಬೈ, ಪುನಾ, ದಾವಣಗೆರೆ, ಹರಿಹರ, ಚಿಕ್ಕಮಗಳೂರು ಅಲ್ಲಿ ಬಂದು ಹೆಚ್ಚು ಶೇಂಗಾದ ಹೋಳಿಗೆ ಬೇಕಂತ ಬೇಡ ಉಣ್ತಾರೆ.
ಹಾ ಹಾ
ಫೇಮಸ್ ಅದ ಶೇಂಗಾ.
Okay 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 okay. ದಿನ ಬಿಸಿ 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 ಹೋಳಿಗೆ.
ಹಾಂ, ಬಿಸಿ ಬಿಸಿ ಮಾಡ್ಕೊಡಿ.
ಇವಾಗ ಬಿಸಿ ಬಿಸಿ ಹೋಳಿಗೆ ನಾನ್ ತಿಂದು ಟೇಸ್ಟ್ ಮಾಡಿ ಹೇಗಿದೆ ಅಂತ ನಿಮಗೆ ಹೇಳ್ತೀನಿ. ಹೇಗ್ ಮಾಡೋದು ಅನ್ನೋದನ್ನ ನೀವು ನೋಡಿ ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ. ಹಾ ಅಮ್ಮ, ಇವಾಗ ಶೇಂಗಾ ಹೋಳಿಗೆಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು?
ಫಸ್ಟು ಬೆಲ್ಲ ಬೇಕ್ರಿ, ಹಿಂದೆರಡು ಶೇಂಗಾ ಬೀಜ, ಹಿಂದೆರಡು ಮೈದಾ ಹಿಟ್ಟು.
ಅಷ್ಟೇ.
ಹಾಂ, ಅಷ್ಟೇ. ಎರಡು ಮಿಕ್ಸ್ ಮಾಡೋದ್ರಿ.
ಹಾ
ಸಣ್ಣ ಮಿಕ್ಸರ್ದು ಹಾಕಿ ಸಣ್ಣ ಮಾಡಿ ಮೆತ್ತ ಮಾಡ್ಕೊಂಡು ಹೋಳಿಗೆ ಮಾಡೋದ್ರಿ.
ಹಾ ಮೂರೇ ಇಂಗ್ರೀಡಿಯೆಂಟ್ ಅಲ್ಲಿ ಹೋಳಿಗೆ ರೆಡಿ. ಒಂದು ಬೆಲ್ಲ, ಇನ್ನೊಂದು ಶೇಂಗಾ, ಇನ್ನೊಂದು ಮೈದಾ ಹಿಟ್ಟು.
ಇದು ಶೇಂಗಾ ಬೀಜ, ಮೈದಾ ಹಿಟ್ಟು
ನೋಡಿ ಸಿಂಪಲ್ ಆಗಿರುತ್ತೆ, ಹೆಂಗ್ ಮಾಡೋದು ಅಂತಾನೆ ಗೊತ್ತಿರಲ್ಲ. ಸೊ ಇವಾಗ ಇಷ್ಟೆಲ್ಲ ಆಗ್ಬಿಡತ್ತೆ ಹೋಳಿಗೆ, ಇಷ್ಟೇ, ಮತ್ತೇನು ಏನು ಬೇಡ,
ಆತು ಇಷ್ಟೇ. ಮತ್ತೇನು ಹೋಳಿಗೆ ಆದ್ಮೇಲೆ ಬಿಸಿ ತುಪ್ಪ ಹೋಳಿಗೆ ಊಟ ಮಾಡ್ಬೋದು.
ಊಟ ಮಾಡ್ಬೇಕು. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ ಅಮ್ಮ.
ಹಾಂ, ಓಕೆ.
ಅಮ್ಮ ಈಗ ಫಸ್ಟ್ ಏನ್ ಮಾಡ್ಬೇಕಮ್ಮ?
ಫಸ್ಟ್ ಶೇಂಗಾ ಹಾಕ್ಬೇಕು.
ಓಕೆ, ಇದು ಹುರಿದಿರೋದಾ?
ಹಾಂ, ಹುರಿದೇವ್ರಿ
ಓಕೆ, ಒಂದು ಕಪ್ ಶೇಂಗಕ್ಕೆ ಒಂದ್ ಕಪ್ಪ.
ಶೇಂಗಾ. ಹ್ಞೂ, ಬೆಲ್ಲ
ಅದ್ ಅಳತೆ ಹೆಂಗ್ ಗೊತ್ತಾಗತ್ತೆ?
ಇಲ್ಲ ಅಂದಾಜು ಹಾಕದ್ರಿ.
ಹಾ, ಅದನ್ನ ಇವಾಗ ರುಬ್ಕೋಬೇಕು.
ಹಾಂ ರೀ,
ಎಸ್, ಓಕೆ. ಇವಾಗ ಇದು ಶೇಂಗಾ ಮತ್ತೆ ಬೆಲ್ಲ ಅಷ್ಟನ್ನೇ ಹಾಕಿ ರುಬ್ಬಿರೋದು, ಮತ್ತೆ ಏನು ಏಲಕ್ಕಿ ಕೊಬ್ಬರಿ ಗಿಬ್ರಿ ಏನೇನು ಹಾಕಿಲ್ಲ.
ಬೆಲ್ಲ. ಹಾಂ, ಏನಿಲ್ಲ
ಅಷ್ಟು ಹಾಕಿದಾಗ ನಿಮ್ಗೊಂದು ಹೂರ್ಣ ರೆಡಿ ಆಗತ್ತೆ. ಇವಾಗ ಯೂಶಲಿ ಹೂರ್ಣ ಅಂತ ಅಂದ್ರೆ ಬೇಳೆ ಇದು ಅದ್ರದ್ದು ಹೂರ್ಣ ಅಂತಂದ್ರೆ ಬೇಳೆನ ಕುಕ್ಕರಿಗೆ ಹಾಕಿ ಅದನ್ನ ಬೇಯಿಸ್ಕೊಂಡು ಮತ್ತೆ ಅದಕ್ಕೆ ಬೆಲ್ಲ ಹಾಕಿ ಮತ್ತೆ ಅದನ್ನ ಮಿಕ್ಸ್ ಮಾಡಿ ತುಂಬಾನೇ ಲೆಂತಿ ಪ್ರೋಸೆಸ್. ಇದು ಎಷ್ಟು ಈಸಿ, ಶೇಂಗಾ ಬೀಜನ ಹುರ್ಕೊಳ್ಳೋದು, ಅದಕ್ಕೆ ಬೆಲ್ಲ ಹಾಕೋದು, ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು. ಮತ್ತೆ ಕಲ್ಲಲ್ಲಿ ಏನಾದ್ರು ಕುಟ್ಬೇಕಾ?
ಇಲ್ರಿ, ಹಾರಿಲಿ ಕೊಡ್ತಾರೆ.
ಹೌದಾ?
ಹಾಂ ರೀ,
ಓಕೆ ಓಕೆ. ಅಂದ್ರೆ ಇವಾಗೆಲ್ಲ ಮಿಕ್ಸಿ ಬಂದಿದೆ, ಅವಾಗೆಲ್ಲ.
ನೀವು ಮಿಸ್ಟರ್ ಬಂದಲ್ಲಿಂದ ಎಲ್ಲ ಹಾರಿಲಿಂದ ಬಿಟ್ಟಾರೆಲ್ಲ.
ಹಾ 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 ಓಕೆ ಓಕೆ ಅಮ್ಮ, ಇದು ಇವಾಗ ರೆಡಿ ಆಗಿದೆ.
ಹ್ಞೂ,
ಇದು ಏನು ಹಿಟ್ಟು?
ಮೈದಾ ಹಿಟ್ಟು
ಹಾ, ಅದಕ್ಕೆ ಅಂದ್ರೆ ಅದು ಎಷ್ಟೊತ್ತು ಇಟ್ಕೊಂಡಿದ್ದೀರಾ, ಎಷ್ಟೊತ್ತು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಾ?
ಒಂದು 10 ನಿಮಿಷ ಆಯ್ತು ರೀ.
10 ನಿಮಿಷ.
10 ನಿಮಿಷ.
10 ನಿಮಿಷ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದೊಂದು ಸ್ವಲ್ಪ ಸಾಫ್ಟ್ ಆಗತ್ತೆ.
ಸಾಫ್ಟ್ ಆಯ್ತು.
ಇವಾಗ ಅದನ್ನ ಹೆಂಗ್ ಲಟ್ಸೋದು ಅಂತ ಹೇಳ್ಕೊಡ್ತೀರಾ?
ಓಕೆ.
ಓಕೆ ಅಮ್ಮ, ಇವಾಗ ಹೋಳಿಗೆ ಮಾಡ್ಬಿಡೋಣ.
ಹಾಂ, ಓಕೆ.
ಎಸ್, ಹೆಂಗ್ ಲಟ್ಸೋದು ಅಂತ ನಮ್ಮ ನೆಂಟ್ರಿಗೆ ಹೇಳ್ಕೊಟ್ಬಿಡಿ.
ಹಾಂ.
ಇವಾಗ ಇಷ್ಟು ಹೂರಣದಲ್ಲಿ ಎಷ್ಟು ಹೋಳಿಗೆ ಆಗತ್ತಮ್ಮ?
4 ಹೋಳಿಗೆ ಆತ ನೋಡ್ರಿ.
4 ಹೋಳಿಗೆ ಆಗತ್ತಾ?
4 ಹೋಳಿಗೆ.
ಇಷ್ಟೇ ಹೂರಣದಲ್ಲಿ 4 ಹೋಳಿಗೆ ಆಗತ್ತೆ. ಇಮಿಡಿಯೇಟ್ ನಿಮ್ ಮನೆಗೆ ನೆಂಟ್ರು ಬಂದು ಕುತ್ಕೊಂಡಿದ್ದಾಗ್ಲೇ ಪಟ ಪಟ್ ಅಂತ ಮಾಡೋ ರೆಸಿಪಿ. ಯಾರಾದ್ರೂ ನೆಕ್ಸ್ಟ್ ನಿಮ್ ಮನೆಗೆ ಬಂದ್ರೆ ಶೇಂಗಾ ಹೋಳಿಗೆ ಮಾಡಿ, ಇಷ್ಟಪಡ್ತಾರೆ. ಮೈದಾ ಹಿಟ್ಟು ಅಷ್ಟೇ, ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಂಗಿಲ್ಲ.
ಮೈದಾ ಹಿಟ್ಟು ಅಷ್ಟೇ, ಏನಿಲ್ಲ. ಸ್ವಲ್ಪ ಮೈದಾ ಹಿಟ್ಟಿನಲ್ಲಿ ಸ್ವಲ್ಪ ಉಪ್ಪು ಹಾಕ್ಬೇಕು.
ಉಪ್ಪು ಹಾಕ್ಬೇಕಾ?
ಉಪ್ಪು ಹಾಕಿ.
ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಬೇಕು, ನೀರ್ ಹಾಕ್ಬಿಟ್ಟು ಚೆನ್ನಾಗಿ. ಎಣ್ಣೆ ಗಿಣ್ಣೆ ಹಾಕ್ಬೇಕಮ್ಮ ಅದಕ್ಕೆ?
ಏನಿಲ್ಲ ರೀ.
ಏನಿಲ್ಲ.
ಓಕೆ.
ನಾರ್ಮಲಿ ಇವಾಗ ನಾವು ಚಪಾತಿಗೆ ಹೆಂಗ್ ಕಲ್ಸ್ಕೊತೀವೋ ಆ ತರ ಕಲ್ಸ್ಕೋಬೇಕು ಅಷ್ಟೇ ಅಲ್ವಾ?
ಹಂಗೆ ಹಂಗೆ ಕಲ್ಸು. ಹ್ಞೂ.
ಅಲ್ಲಿ ನೋಡಿ ಎಷ್ಟ್ ಚೆನ್ನಾಗಿ ಅದ್ರೊಳಗೆ ಹೂರಣ ಹಾಕಿ ತುಂಬ್ತಾ ಇದ್ದಾರೆ. ಹೋಳಿಗೆ ಹಾಗೆ ಹೋಯ್ತು. ತೆಳ್ಳಗಾಗ್ಬೇಕಂದ್ರೆ ಹಿಂಗೆ ಹಿಂಗೇನೆ.
ತೆಳ್ಳಗೆ ಹಿಂಗೆ ಮಾಡೋದು.
ಹ್ಮ್
ತೆಳ್ಳಗಾದ್ರೆ ತೆಳ್ಳಗ, ದಿಪ್ಪ ಬೇಕಾದ್ರೆ ದಿಪ್ಪ ಆತಾವ್ರಿ.
ಹ್ಮ್ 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 ಸೂಪರ್.
ಇಲ್ಲ.
ಆಯ್ತಾ? ಸ್ಟವ್ ಹಚ್ಚೋಣವಾ?
ಹಾಂ ರೀ.
ಅಗ್ನಿ ದೇವಾಯ ನಮಃ. ಎಸ್, ಇವಾಗ ಸ್ಟವ್ ಬಿಸಿ ಆಗ್ಬೇಕು. ಅಮ್ಮ, ಇದಕ್ಕೆ ಎಣ್ಣೆ ಏನಾದ್ರು ಹಾಕ್ಬೇಕಾ?
ಏನಿಲ್ಲ, ಏನು ಬೇಡ, ಏನೂ ಇಲ್ಲ ಅಷ್ಟೇ.
ಎಣ್ಣೆನೂ ಹಾಕೋ ಅವಶ್ಯಕತೆ ಇಲ್ಲ. ಎಣ್ಣೆನೂ ಹಾಕೋದ್ ಬೇಡ, ತುಂಬಾ ಈಸಿ. ಎಣ್ಣೆನೂ ಉಳಿತು ನೋಡಿ. ಅಲ್ಲೇ ಮನೆಯಲ್ಲಿ ಎಲ್ರ ಮನೆಯಲ್ಲಿ ಮೈದಾ ಹಿಟ್ಟು ಇದ್ದೇ ಇರತ್ತೆ, ಶೇಂಗಾ ಇದ್ದೇ ಇರತ್ತೆ, ಬೆಲ್ಲ ಇದ್ದೇ ಇರತ್ತೆ. ನೆಂಟ್ರು ಬಂದಾಗ ಸ್ಪೆಷಲ್ ಅಡುಗೆ ಮಾಡ್ಕೊಡ್ಬೇಕು ಅಂತ ಅಂದಾಗ ಪಟ ಪಟ್ ಅಂತ ನಾಲ್ಕೇ ನಾಲ್ಕು ನಿಮಿಷದಲ್ಲಿ ಮಾಡ್ಬೋದು. ನಾಲ್ಕೇ ನಾಲ್ಕು ನಿಮಿಷದಲ್ಲಿ ಅಲ್ವಮ್ಮ?
ಓಕೆ.
ಅಷ್ಟೇ. ಇದು ಇವಾಗ ಹೀಟ್ ಆಗ್ತಿದಂಗೆ ಅದಕ್ಕೆ ಹಾಕ್ಬೇಕಲ್ವಾ?
ಹಾಂ, ಹಾಕ.
ಕಬ್ಬಣದ ಹಂಚಲ್ಲಮ್ಮ ಇದು?
ಅಲ್ರಿ, ಅಂಡೆಲಿಮೆ ಅನ್ಸರ್.
ಇಂಡೋಲಿಯಂ.
ಜರ್ಮನಿ ಇದೆ, ಇಂಡೆಲಿಮೆ ಬರ್ತದೆ. okay.
Okay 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 okay.
ಇದ್ರಾಗ ಚಪಾತಿ, ದೋಸೆ ಇದ್ರಾಗ ಮಾಡೋದು.
ಹಾ, ಎಲ್ಲ ಇದ್ರಲ್ಲೇ ಮಾಡೋದು.
ಶೇಂಗಾದ ಹೋಳಿಗೆ, ರೊಟ್ಟಿ ಅಂದರೆ ಬೇರೆ ಕೆಬ್ಬಿನ ಹೆಸ್ರು ಬರ್ತದೆ ಅದ್ರ.
ಹಾ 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 ಹಾ.
ಇದು ಇದ್ರಾಗ ರೊಟ್ಟಿ ಚೆನ್ನಾಗಾಗಲ್ಲ ರೀ, ಚೆನ್ನಾಗಾಗಲ್ಲ ಕೆಬ್ಬಿನ ಹಂಚು.
ಇದ್ರೊಳಗೆ ಚೆನ್ನಾಗಾಗಲ್ಲ, ಕಬ್ಬಣದ ಹಂಚಲ್ಲೇ ಚೆನ್ನಾಗಾಗೋದು. ಹೆಚ್ಚಾಗಿ ಇಲ್ಲಿ ಈ ಭಾಗದಲ್ಲಿ ಎಣ್ಣೆ ಎಲ್ಲ ತುಂಬಾ ಕಮ್ಮಿ ಅನ್ಸತ್ತೆ ಯೂಸ್ ಮಾಡೋದಲ್ವಾ?
ಇಲ್ಲಿ ಯೂಸ್ ಮಾಡ್ತಾರೆ, ಎದಕ್ಕೆ ಯೂಸ್ ಮಾಡೋಕೆ ಅಷ್ಟು ಯೂಸ್ ಮಾಡ್ತಾರೆ, ಎಲ್ಲದಕ್ಕೂ ಯೂಸ್ ಮಾಡಲ್ಲ.
ಯೂಸ್ ಮಾಡ್ತಾರೆ. ಹಾ, ಎಲ್ಲದಕ್ಕೂ ಯೂಸ್ ಮಾಡಲ್ಲ.
ಚಪಾತಿ, ಪುರಿ, ದೋಸೆ ಅದಕ್ಕೆಲ್ಲ ಎಣ್ಣೆ ಹೆಚ್ಚು.
ಹಾ ಹಾ ಹಾ. Okay okay okay. ತುಂಬಾನೇ ಸ್ಪೆಷಲ್ ಆಗಿದೆ ಇದು. ಆಗಿದೆಯಮ್ಮ ಇದು?
ನಿಮ್ಗೆ ಅಡ್ಗೆ ಮಾಡೋದಂದ್ರೆ ಇಷ್ಟನಾ?
ಇಷ್ಟ.
ಎಲ್ಲ ತರ ಅಡ್ಗೆಗಳನ್ನು ನೀವು ಮಾಡ್ತೀರಾ?
ಎಲ್ಲ ಥರ ಅಡುಗೆ ಮಾಡ್ತೀವಿ.
ಓಕೆ.
ನಾವು ಮಹಾರಾಷ್ಟ್ರದವ್ರು, ಸೊಲ್ಲಾಪುರದವ್ರು ರೀ.
ಹೌದಾ?
ಅವ ನಮ್ಮ ಮಗ ರೀ, ಈಕಿ ನಮ್ಮ ತಂಗಿ ರೀ, ಅವ್ರ ಸೊಸಿ ರೀ. ನಮ್ಮ ಮಗ ಬಂದು ಇಲ್ಲಿ 9 ವರ್ಷ ಆತ್ರಿ.
ಹಾ.
ಅವ್ರ ಮೌಶಿ ಮನೆಗೆ ಅದನ್ರಿ.
ಹೌದಾ? ಹಾ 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 ಹಾ.
ಅವನಿಗೆ ಇಲ್ಲೇ ಇಟ್ಕೊಂಡು ಸಂಬಳಸಾರ್ರಿ. ಮದುವೆ ಆಗಿ 2 ತಿಂಗಳಾಯ್ತು ರೀ. ಹ್ಞೂ, 2 ತಿಂಗಳಾಯ್ತು.
ಹೌದಾ? ಓಕೆ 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 ಓಕೆ. ಇವಾಗ ಅವರೇನೆ ಎಲ್ಲ ಖಾನಾವಳಿ ಎಲ್ಲ ಅವ್ರದೇ ಹ್ಯಾಂಡ್ ಓವರ್.
ಹಾಂ, ಎಲ್ಲ. ಹಾಂ, ಎಲ್ಲ. ಹ್ಞೂ, ಮೌಶಿ, ಕಾಕ, ಮಗ ಕಲ್ತು ಎಲ್ಲರೂ ಮಾಡ್ತಾರೆ.
ಹಾ ಹಾ. ಇಲ್ಲಿ ಊಟನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ.
ಆಮೇಲೆ ನಿಮ್ಗೆ ಏನ್ ಕೇಳಿದ್ರು ತುಂಬಾ ಒಳ್ಳೆ ರೀತಿಯಲ್ಲಿ ನಿಮ್ ಮನೆಯಲ್ಲೇ ನಿಮ್ಗೆ ಊಟ ಮಾಡ್ದಂಗ ಅನ್ಸುತ್ತೆ. ಖಾನಾವಳಿ ಅಂತ ಅಂದ್ರೆ ಹಾಗೆ ಅಲ್ವಾ, ನಿಮ್ಮ ಮನೆ ಊಟ ಇದ್ದಂಗೆ ಇರತ್ತೆ. ಬಟ್ ಇಲ್ಲಿ ಸ್ಪೆಷಲಿ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಸೊ ಹಾಗಾಗಿ ನನಗಿಷ್ಟ ಆಗಿರೋ ಊಟನ ನಿಮ್ಗೂ ತೋರಿಸ್ಕೊಡೋಣ ಅಂತ ಹೇಳಿ ವೀರಭದ್ರೇಶ್ವರ ಲಿಂಗಾಯತ ಖಾನಾವಳಿ ಬಾದಾಮಿಗೆ ಯಾರೇ ಬಂದ್ರು ಇದು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇನೆ ಇದೆ, ತುಂಬಾ ಹತ್ರದಲ್ಲಿದೆ. ಇಲ್ಲಿ ಬಂದು ಊಟ ಮಾಡಿ, ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಪಲ್ಯಗಳು, ಉಪ್ಪಿನಕಾಯಿ, ಆಮೇಲೆ ಏನಂತಾರೆ ಅನ್ನ, ಸಾಂಬಾರು, ರೊಟ್ಟಿ, ಚಪಾತಿ, ಹೋಳಿಗೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಹ್ಮ್ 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 ಇದೆ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಉಗ್ತದೆ ಹೋಳಿಗೆ. ಹಾ, ಇದು ಇಷ್ಟನಮ್ಮ ಇದು?
ಇಷ್ಟ ರೀ. ತುಪ್ಪ ಹಚ್ಕೊಂಡು ಊಟ ಮಾಡ್ಬೇಕ್ರಿ, ಭಾಳ ಚೆನ್ನಾಗತ್ತದ.
ಆ ಹಾ ಹಾ. ಹಂಗೆ ಇಮಿಡಿಯೇಟ್ ಆಗಿ ತೆಗಿಬೇಕು. ತುಂಬಾ ಹೊತ್ತು ಹಂಚಲ್ಲೇ ಇದ್ರೆ ಅಂದ್ರೆ ಬೆಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಅದು ಅಡಿ ಹಿಡಿದ್ ಬಿಡತ್ತೆ. ಅದಕ್ಕೇನಂತಾರಮ್ಮ?
ಬೆಲ್ಲ ರೀ.
ಅಲ್ಲ, ಅಡಿ ಹಿಡಿಯೋದಕ್ಕೆ ಏನಂತೀರ ನೀವು? ಅಂಟ್ಕೊಳತ್ತಲ್ಲ ಅದಕ್ಕೆ.
ಅಂಟ್ಗೊ ಚಿಟ್ಕಸ್ತದ್ರಿ.
ಹಾ,
ಬೆಲ್ಲ ಹೆಚ್ಚು ಇದಾಕಿ ಭಾಳ ತಿಟ್ರಲ್ರಿ, ಹಂಚಿಗೆ ಚಿಟ್ಕಸ್ತದ.
ಓಕೆ ನೋಡಿ ಒಂದೊಂದ್ ಕಡೆ.
ಈಗ ನೋಡ್ರಿ, ಚಿಟ್ಕಾಸಿಲ್ಲ ನೋಡ್ರಿ.
ಹಾ,
ಈಗ ನೋಡ್ರಿ ಹೆಂಗಾಗ್ಯದ.
ಇಷ್ಟನಾ?
ಇಷ್ಟೇ. ಮತ್ತೊಂದು
ಕೈಯಲ್ಲೇ ತೆಗೆದ್ಬಿಡ್ತಾರೆ. ನಾವಾದ್ರೆ ಸೌಟ್ ಇಟ್ಕೊಂಡು ಸರ್ಕಸ್ ಎಲ್ಲ ಮಾಡ್ಬೇಕು. ನಾನು ಟ್ರೈ ಮಾಡ್ತೀನಿ.
ಆಗೈತೆ ಸಾವ್ಕಾಸ್ ರೀ.
ಆಗಲ್ಲಮ್ಮ, ನಿಮ್ ತರ ಎಲ್ಲ ನಮ್ಗೆ ಆಗಲ್ಲ. ಆಯ್ತಾ?
ಆಯ್ತು ರೀ.
ಎಕ್ಸ್ಪೀರಿಯನ್ಸ್ ಅವೆಲ್ಲ.
ಮತ್ತಿಲ್ಲಿ ಬಾದಾಮಿಯಲ್ಲಿ ಶೇಂಗಾ ಚಟ್ನಿ ಫೇಮಸ್ ಅದ್ರಿ.
ಶೇಂಗಾ ಚಟ್ನಿ.
ಶೇಂಗಾ ಚಟ್ನಿ.
ಹ್ಮ್.
ಹ್ಞೂ, ನೀವು ಹೇಳಿದ್ರಂದ್ರೆ ಮಾಡಿ ಕೊಡ್ತಾರೆ, ಹಂಗೇನ್ರಿ.
ಅಂದ್ರೆ ಶೇಂಗಾ ಚಟ್ನಿ ಅಂದ್ರೆ ರುಬ್ಬಿರದ ಅಥವಾ ಪುಡಿ?
ಇಲ್ಲ ಇಲ್ಲ ಇಲ್ಲ, ಕೈಲೇ ಒಳ್ಳೆ ಕುಟ್ಟಿದ್ದು ಪುಡಿ ರೀ, ಮುದ್ದೆ ಆತದ್ರ ಚಟ್ನಿ.
ಹಾ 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 ಹಾ.
ಇಲ್ಲಿ ಮಾಡಿದ್ದಿದ್ರೆ ಕಲಾಸ್ ಕ್ಲೋಸ್ ಆಗ್ಯದೆಲ್ಲ.
Okay okay. ಮೊಸರು ಹಾಕೊಂಡ್ ತಿಂತಾರ ಅದಕ್ಕೆ?
ಹಾಂ, ಮೊಸರು ಹಾಕೊಂಡು, ಮೊಸರು, ಶೇಂಗಾ ಚಟ್ನಿ, ಕಡಕ್ ರೊಟ್ಟಿ ರೀ, ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ.
ಖಡಕ್ ರೊಟ್ಟಿ. ಹ್ಮ್ ಹ್ಮ್ ಹ್ಮ್.
ಇದಾಯ್ತಮ್ಮ.
ಆಯ್ತು.
ಇದು ಎಷ್ಟ್ ದಿನ ಇಡ್ಬೋದು?
ಇದು 15 ದಿನ ಇಟ್ಟರು ಕೆಡಲ್ರಿ, ಈ ಒಂದು ತಿಂಗಳು ಇಟ್ಟರು ಕೆಡಲ್ರಿ, ಏನೂ ಆಗಲ್ಲ.
ಏನು ಆಗಲ್ಲ. 15 ದಿನ ಬೇಕಾದ್ರೂ ಇಡ್ಬೋದು.
ಹ್ಞೂ, ಇಡ್ರಿ, ಇಡ್ಬೋದು ರೀ. ಸ್ವಲ್ಪ ಗಾಳಿಗೆ ಹಾಕಿ ಡಬ್ಬೆಲೆ ಒಣಗಿಸಿಟ್ರು ಏನೂ ಆಗಲ್ಲ.
15 ದಿನ ಇಟ್ಟು ತಿನ್ಬೋದು. ಯಾಕೆ ಮಾಡ್ಕೋಬಾರ್ದು ಸುಮ್ಮನೆ ಮನೇಲಿ? ವೆರಿ ಸಿಂಪಲ್, ತುಂಬಾನೇ ಸಿಂಪಲ್ ಅಮ್ಮ. ಇದು ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಹೋಳಿಗೆ ಮಾಡೋಕೆ ಒಂದ್ 5 ನಿಮಿಷ ಆಗೋಗ್ಬಿಡತ್ತೆ ಅಲ್ವಾ?
ಆಯ್ತು.
ನೀವು 100 ಹೋಳಿಗೆ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಮಿಷನ್ ಅಲ್ಲಿ ಮಾಡ್ತೀರಾ ಅಥವಾ ಕೈಯಲ್ಲೇ ಲಟ್ಟಿಸ್ತೀರಾ?
ಹ್ಞೂ, ಕೈಲೇ ಲಟ್ಟಿಸ್ತೀವಿ, ಕೈಲೇ
ಕೈಯಲ್ಲೇ ಲಟ್ಸೋದು. ಎಷ್ಟೊತ್ತಾಗತ್ತೆ ಅಷ್ಟು ಹೋಳಿಗೆ ಮಾಡಕ್ಕೆ?
ಒಂದು 2 ತಾಸು ಆತದ್ರಿ ಒಂದು 100 ಹೋಳ್ಗೆ.
2 ತಾಸಾ? ಓ ಹೋ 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 ಹೋ, 2 ಅವರ್ಸ್ ಅಲ್ಲಿ 100 ಹೋಳಿಗೆಗಳು ಪಟಾಪಟ್.
ಹ್ಞೂ ಹ್ಞೂ, 2 ಹೋಳ್ಗೆ ಪಟ.
ಒಬ್ರೇ ಮಾಡ್ತೀರಾ ಹೇಗೆ?
ಹಾಂ, ಒಬ್ಬರೇ ಮಾಡಿ, ಒಬ್ಬರೇ ಮಾಡಿ
ಒಬ್ರೇನಾ? ಒಬ್ರೇ 100 ಹೋಳಿಗೆ ಅಂದ್ರೆ ಅವಾಗಿನವರು ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ. ಇವಾಗ ಕುತ್ರೆ ಹೇಳಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ, ಅವೆಲ್ಲ ಮಾಡಕ್ ಆಗಲ್ಲ. ಅದಕ್ಕೆ ಇವಾಗೆಲ್ಲ ಏನ್ ಬಂದಿದೆ, ಮಿಷನ್ ಬಂದ್ಬಿಟ್ಟಿದೆ. ಹಿಂಗಿಡೋದು, ಹಿಂಗ್ ಒತ್ತೋದು, ಹೋಳಿಗೆ ರೆಡಿ ಆಗ್ಬಿಡತ್ತೆ.
ತೆಗ್ಯೋದು. ಹಾಂ, ಅಂತ ಬಂದು
ಅದು ಮಾಡಿದ್ರೆ ಚೆನ್ನಾಗಿರಲ್ಲ, ಕೈಯಲ್ಲೇ ಲಟ್ಟಿಸ್ಬೇಕು.
ಕೈಯಲ್ಲೇ ಮಾಡಿದ್ರೆ ಚೆನ್ನಾಗಿ.
ಓಕೆ, ಇವಾಗ ರುಚಿ ರುಚಿ ಆಗಿರೋ ಶೇಂಗಾ ಹೋಳಿಗೆ ಅಲ್ವಾ ಅಮ್ಮ? ಇದು ಶೇಂಗಾ ಹೋಳಿಗೆ ನಮ್ಮ ಮಹಾನಂದಮ್ಮ ಅವರು ತುಂಬಾ ಅದ್ಭುತವಾಗಿ, ತುಂಬಾ ಸಿಂಪಲ್ ಆಗಿ ಪಟಾಪಟ್ ಅಂತ ಮಾಡಿ ತೋರಿಸಿದ್ದಾರೆ.
ಹಾಂ, ಶೇಂಗಾ ಹೋಳಿಗೆ.
ಇವಾಗ ನಾನು ಮಾಡೋದು ಪಾಪ ಕಷ್ಟಪಟ್ಟು ಮಾಡಿದ್ದಾರೆ, ತಿನ್ನೋದು ತುಂಬಾನೇ ಈಸಿ. ಪಟಾಪಟ್ ಅಂತ ತಿನ್ಬಿಟ್ಟು ಹೇಗಿದೆ ಅಂತ ನಿಮಗೆ ಹೇಳ್ತೀನಿ ಅಮ್ಮ. ಇವಾಗ ಇದಕ್ಕೆ ತುಪ್ಪ ಅಲ್ವಾ?
ತುಪ್ಪ ಕೊಡು. ಹಾಂ, ತುಪ್ಪ.
ಎಸ್, ತುಪ್ಪ ತಂದು ಕೊಡ್ತಾರೆ. ಇವಾಗ ತುಪ್ಪ ಹಾಕೊಂಡು ಹೇಗಿದೆ ಅಂತ ತೋರಿಸ್ತೀನಿ. ಬಿಸಿ ಬಿಸಿ ಹೋಳಿಗೆ ರೆಡಿ ಇದೆ. ಹಂಚ್ ಮೇಲೆ ಒಂದು ಕಪ್ಪಲ್ಲಿ ತುಪ್ಪ ಹಾಕಿದೀವಿ, ಅದನ್ನು ಬಿಸಿ ಬಿಸಿಯಾಗಿ ಕಾದಿದೆ. ಅದನ್ನ ಒಂದ್ ಸ್ವಲ್ಪ ಹೆಂಗ್ ಹಚ್ಕೊಳ್ಳೋದಮ್ಮ? ಹಿಂಗೆ ಹಚ್ಕೊಳ್ಳೋದಾ?
ಹಾಂ, ತಟ್ಟೆಲ್ಲ. ಹಾಂ,
ತುಪ್ಪನ ಹಿಂಗೆ ಹೆಂಗ್ ನಿಮ್ಗೆ ಇಷ್ಟಕ್ಕೆ ಹೆಂಗ್ ಬೇಕು ಹಂಗ ಹಚ್ಕೊಂಡು ಒಟ್ಟು ಹೊಟ್ಟೆಗೆ ಹೋಗ್ಬೇಕಷ್ಟೇ.
ಹ್ಞೂ,
ತುಪ್ಪ ಜಾಸ್ತಿ ಹಾಕೋಬೇಕಾ ಹೆಂಗಮ್ಮ?
ಇಲ್ಲ ನಡೀತೈತೆ. ಜಾಸ್ತಿ ಹಾಕೋ ನಿಮ್ಗೆ ಹೆಂಗೆ ಇಂಟ್ರೆಸ್ಟ್ ಹೆಂಗೆ ಬರುತ್ತೆ ಹಂಗೆ ತಿನ್ನೋದು.
ಹೆಂಗೆ?
ಹ್ಞೂ,
ಹಾ ಹಾ ಹಾ, ಬಿಸಿ ಬಿಸಿ ಹೋಳಿಗೆ. ಸೂಪರ್ ಆಗಿದೆ.
ಇದು ಏನಂತಾರೆ, ನಾವು ಚಿಕ್ಕಿ ಅಂತೀವಿ ಗೊತ್ತಾ?
ಚಕ್ಕಿ, ಶೇಂಗಾ ಚಕ್ಕಿ.
ಹಾ, ಶೇಂಗಾ ಚಿಕ್ಕಿ ತಿಂದಿರೋ ತರನು ಅನ್ಸ್ತಾ ಇದೆ.
ಶೇಂಗಾ ಚಕ್ಕಿ. ಹಾಂ,
ಯಾಕಂದ್ರೆ ಇದ್ರಲ್ಲಿ ಅದೇ ಮಧ್ಯೆ ಮಧ್ಯ ಆ ಶೇಂಗದ್ದು ಫ್ಲೇವರು, ಬೆಲ್ಲ ಸೂಪರ್ ಆಗಿದೆ. ನೀವು ನಿಜವಾಗ್ಲೂ ನಿಮ್ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಾಗ ಅವ್ರಿಗೆ ಏನಾದ್ರೂ ಮಾಡ್ಕೊಟ್ರಿ ಅಂದ್ರೆ ಆ ಗೆಸ್ಟ್ ವಾರಕ್ 4 ಸಲ ನಿಮ್ ಮನೆಗೆ ಬಂದೇ ಬರ್ತಾರೆ ಹೋಳಿಗೆ ತಿನ್ನಕ್ಕೆ. ಅಷ್ಟ್ ಚೆನ್ನಾಗಿದೆ. ಸೊ ತುಂಬಾನೇ ಸ್ಪೆಷಲ್ ಆಗಿತ್ತಮ್ಮ. Thank you so much.
ಶೇಂಗಾ ನಮಸ್ತೆ.
ತುಂಬಾನೇ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನಾನು ನಿಮ್ಮ ಹೋಟೆಲ್ಗೆ ನಾನು ಬಂದು, ಹೋಟೆಲ್ ಅನ್ನೋಕ್ಕಿಂತ ಖಾನಾವಳಿ, ನಿಮ್ಮ ಖಾನಾವಳಿಗೆ ನಾನು ಬಂದು ಹೋಳಿಗೆ ತಿಂದಾಗ ಇದು ಹೇಗ್ ಮಾಡ್ತಾರೆ, ಇದು ನಮ್ಮ ಒಂದು ಚಾನಲ್ ಅಲ್ಲಿ ನಾನು ತೋರಿಸ್ಬೇಕು ಅಂತ ತುಂಬಾನೇ ಆಸೆ ಇತ್ತು. ಇವತ್ ನೀವು ಇದನ್ನ ಇಷ್ಟು ಸಿಂಪಲ್ ಆಗಿ ಹೇಳ್ಕೊಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ನಮಗೂ ನಿಮ್ ಕೂಡ ಹೋಳಿಗೆ ಮಾಡಿ ಭಾಳ ಖುಷಿ ಆಯ್ತು, ಭಾಳ ಇಂಟ್ರೆಸ್ಟ್ ಆಯ್ತು.
ಹೌದಮ್ಮ? Thank you ಅಮ್ಮ, thank you so much. ಇನ್ನೂ ಹೊಸ ಹೊಸ ರೆಸಿಪೀಸ್ಗಳು, ಇನ್ನೂ ಒಳ್ಳೊಳ್ಳೆ ಅಡುಗೆಗಳು ನಿಮ್ಗೆ ಬೇಕು ಅಂತ ಅಂದ್ರೆ Raghu's kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೋಳಿಗೆ ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you so much. ನಮಸ್ತೆ.
ನಮಸ್ತೆ.